ಇರ್ಲಿ ನಾನು ನಿನಗ ಮೇಚಿರ ಮೊನ್ನೆ ಕೋಪ ಹಚ್ಚಿ ಉಳಿಲಿಲ್ಲ ಉಳಿಲಿಲ್ಲಲಿಲ್ಲ ಬಾಯಿ ಬೀಚಿ ಚಮ್ಮ ತಂಡಿ ಬಸ್ಟರ್ದಾಗ ಜಗಳಾತ ಬಣ್ಣ ಹಾಕಿ ಲಾದದಾಗ ಬಗಿ ಹರಿತ ಹಂಡ ಮೂಗಿನ ಹಣ್ಣಿನ ಬೆಲ್ಲ ಎಂಬತ್ತು ಸಾವಿರ ತಂಡ ಬೀರ್ತ ಎಂಬತ್ತು ಸಾವಿರ ತಂಡ ಬೀತ್ತ ಆ ಜಮಕಂಡಿ ಅಲ್ಲಿ ಇಲ್ಲಿ ನೀನು ಬೇಸಿನೇ ತಿರುಗಾಡ್ತೀಯಾ ಪಾಠ ವರ್ತನಾಲ್ರಿವಾ ಹೌದು ಮಗನ ಬಾ ಹೌದು ಅರ ಏ ಇಲ್ಲ ಪೂಜಾರಿ ಇದರ ಜನ್ಪದ ಹಾಡುವರೆ ನೀ ಹೆಚ್ಚದಿತ್ತು ನೀ ನೀ ಕೊತ್ತಿದೆ ನೀ ಹೆಚ್ಚ ಇರ್ಲಿ ಗಡಿಬಿಡಿ ಮಾಡಬೇಡ ಗಂಗಲ್ವಾ ನೀ ಮಾಡದೆ ಗಡಿಕಿ ವಡದ ಎತ್ತ ಸಿಂಗುವಾ ತೋತರ್ ಕಸಾಯರ ತೋತವ್ವಾ ನೀ ತೋತರಾಗ ಪರತ್ತ ಹೇ ಏಯ್ ಅವನು ಥ್ಯಾಂಕ್ ಯು ಗಂಟಿ ಬಂದ ಇ ಬರ್ತಾನ ಮಗ ಏಯ್ ಬುತ್ತ್ಯಾತ ನೀವ್ಯಾರು ಈಗ ಆರತಿ ಮಾಡೋಣ ಬರ್ತಾನೆ ಆ ನಾಯಿಗಳು ಮುಖಂಡವರೆಲ್ಲಿ ಬರು ಏ ಮಾಡಲ್ಲಪ್ಪ ಅದೇ ಆಯ್ತು ಆಯ್ತಾಯ್ತು ರೀ ಮುತ್ತಾರ ನೀ ಹಿಡಿಬೇಡ ಏನಾಯ್ತ್ರಿ ಗೌಡ್ರ ನಮ್ ಗೌಡ್ರ ಒಂದ್ ಕ್ಯಾಲಿ ಹಾಡೋ ಹೊಡದ್ರ ಗೌಡ್ರು ನಮ್ ಗೌಡ ಪೌಡ್ರ ಹಾಡ್ಲಿ ಗೌಡ್ರ ಅವ್ರ ಹಾಡ್ಲಿ ಇಲ್ಲ ನಂಗಲ್ಲ ನಾವೊಂದ್ ಮಾತ್ ಹೇಳ್ತೀನಿ ಕೇಳ್ರಿ ಸಿಟ್ಟಿ ದಯವಿ ಹೇಳ ಹೇಳ್ತೀನಿ ಹೇಳಿ ಬೇಡ್ರಿ ಈ ಏಕನಾಥನ ಪೂಜಾರಿ ಗೆತ್ತ ಇಬ್ರ ಗಂಡ ಹೆಂಡತಿ ಕೇಳ್ರಿ ಬರೀ ಮುದಕಪ್ಪಣ ಇಬ್ರ ಗಂಡ ಹೆಂಡತಿ ಗಂಡನ ಮೂರ್ಯ ಪುಟ ಹೆಂಡತಿನ ಮೂರ್ಯ ಪುಟ ಹೌದು ವರ್ಷಕ್ಕೊಂದೊಂದು ಮೂರ್ ಮಕ್ಕಳು ಹಡದ್ರು ಅವ್ ಮೂರ್ ಮೂರ್ ಪುಟ್ಟಿನ ಮಕ್ಕಳು ಹುಟ್ಟದ್ರಿ ಹೌದೌದು ಏನ್ ಹುಟ್ಟದು ಮೂರ್ ಮೂರು ಮೂರ್ ಮೂರ್ ಪುಟ್ಟಿನ ಹುಟ್ಟವ ಮನೆ ಮಲ್ಲಕ್ಕೆ ಸುಮ್ ಕುಂದಿರ್ಲಿಲ್ಲ ಏನಂದಳು ಅಯ್ಯ ತಂಗಿ ಬುದಿಯವರು ಮತ್ತು ಬಸನವ್ರು ಬಾರ್ ಚಂದ ಹಾಡ್ಕಿರದ ಕೇಳಕ್ ಹೋಗು ನಡಿ ಅನಿನ ಕೋಡಿ ಅಂದ್ರೆ ಆರ್ ಪುಟ್ಟ ನೆಣಮಗಳು ಮೂರ್ ಪುಟ್ಟಿನ ಕಿಗಿ ಏಕನಾಥ್ ಪೂಜೆ ನೋಡ್ಲಿಕ್ಕೆ ಹೋಗು ನಡಿ ಅಯ್ಯ ಅಯ್ಯಕ್ಕ ಅಯ್ಯ ಅಕ್ಕ ಏನ್ ಹೇಳಿ ಬಾರ ಇದ್ರ ಬಾಶಿಂಗ್ ಬಿಗಲಿ ಪೂಜಾರಿ ಬಾಳ ಬೆರಿಕೆ ಅದ ಗಂಡ ಎರಡು ಮಕ್ಳು ಗಂಡ ಮಲ್ಲಿ ಬಿಡ್ತೀನಿ ಖುಷಿ ಖುಷಿನ ತೊಗೊಂಡ್ ಬರ್ತೀನಿ ಮುಂದೋಗಿ ಜಾಗ ಇಡಿ ಅಂದ್ಲಿಕ್ಕೆ ಆರ್ ಮೂರ್ ಪುಟ್ಟ ನೆನ್ಮಗಳ ಆರು ಪುಟ್ಟಿನ ಕಿಗಿ ಹೌದೌದು ನಿನ್ ಕೋಡಿ ಹಂಗಿದ್ರೆ ಯಾಕೆ ಆಗಲಕಂದ ಏಕನಾಥ್ ಪೂಜರ್ ಆಹಾರ ನಿಂತಿದ ಹೆಂಗ ಬಿಟ್ಟು ಹೌದು ಮೂರು ಮಕ್ಕಳು ಸಾರು ಏಕನಾಥ ಪೂಜಾರಿ ಒಂದು ಐಡಿಯಾ ಉಳ್ದ ಏನತ್ತ ನಡುವರ್ಕಿನ್ ಖುಷಿ ದಂಡಿಗೆ ಖುಷಿ ನಡುವೆ ಏಕನಾಥ ಪೂಜಾರಿ ಮಕ್ಕೊಂಡ್ ಬಿಟ್ಟು ಹೌದೌದು ಗಂಡನ ಮುರಿಯ ಪುಟ್ಟ ಹೆಂಡತಿನ ಮುರಿಯ ಪುಟ್ಟ ಮಕ್ಕಳು ಮುರಿಯಾ ಪುಟ್ಟ ಹೌದು ಹೇಳ್ತಿ ಕಸ ಮುಸ್ರಿ ಮಾಡ್ ಬಂದ್ ನೀವು ತಲಾ ಇದ್ರು ಬಿಗ್ಲಿ ಯಾವಾಗ ಬಂದ್ ಬಿತ್ತ ದಂಡಿಗೆ ದಂಡಿಗಂದ್ರು ಗಂಡು ಯಾರು ಗೊತ್ತಿಲ್ಲ ಮಕ್ಕಳು ಮಕ್ಳು ಯಾರು ಗೊತ್ತಿಲ್ಲ ಇದು ಏಕನಾಥ ಪೂಜೆಯ ಟುಕ್ ಬಡದ್ ನಡ್ವರ್ಕ್ ಇದು ಹೌದು ಹೇಳ್ತೀರಿ ಗಡಬರ್ದಾಗ ಚಾದರ್ ತೊಂದು ಗಡಬರ್ದಾಗಲಿ ಯಾವ ಬಿದ್ದ ನೋಡಿದ್ರೆ ದಂಡಿಗೆ ತುಳ್ಕೊಂಡು ನಡವರ್ಕ ಖುಷಿ ಹೆಗಲ ಮೇಲೆ ಹಾಕೊಂಡ್ ಬಂದ್ಬಿಟ್ಟು ರೀ ಮಂದ್ಯಾಗ ಡಿನ ಪದ ಕೇಳಕ್ಕ ಈ ಮಗ ಏಕನಾಥ ಪೂಜಾರಿ ಎಚ್ಚರ ಆವಿಲ್ರಿ ಆಹಾ ಆ ಎಂತ ಆನಂದ್ ಎಂತ ಆನಂದ ಹೌದೌದು ಮುದುಕಿ ಹೇಳೋದು ಮುದುಕಿ ಅದು ಮಗನ ಮನೆ ಮಲ್ಲಕ್ಕ ಅಯ್ಯ ನೀನು ಕೋಡಿ ಜಲ್ದಿ ಬಂದಿಲ್ಲ ಉಂಡು ಬಂದೆನ್ ಹಂಗೆ ಬಂದ್ ಅಣ್ಣನ ಕೋಡಿ ಅಂದ್ರು ಹೌದು ಅಯ್ಯ ಗಂಡನ್ ಗದ್ದು ಹಂಗೆ ಅಕ್ಕ ಹೊರ ಸುಡು ಸುಡು ಬಸ್ ಸ್ಟಾಂಡ್ ಬಜ್ಜಿ ಮಾಡಕ್ಕೆ ಪ್ಲೇಟ್ ಬಜ್ಜಿ ತಿನ್ ಬರ್ತೀನಿ ಸ್ವಲ್ಪ ಖುಷಿ ತೋರು ಅನೇನ ಕೋಡಿ ಅಂದ್ರು ಇಲ್ಲ ಏನಿಲ್ಲ ಮಗ ಏನ್ ಮಾಡ್ ಅಕಲ್ ತಗದ ಆ ಹೆಂಡತಿ ಹೆಗಲ ಮೇಲೆ ಬಂದಿದೊಂದು ಆನಂದ್ ಮುದುಕಿ ತೊಟ್ಟಿ ಮೇಲೆ ಮಕ್ಕಳೊಂದು ಆನಂದ್ ಮಗ ಹೌದು ಅಟ್ಟಕ್ಕೆ ಬಿಡಲಿಲ್ಲ ಹಾಯ್ ಅಯ್ಯ ಮಗನ ಮನೆ ಮಲ್ಲಕ್ಕನ ಮಕ್ಕಳು ಬುಡ್ ಬುಡ್ ಇದ್ದಿರಲ್ಲಕ ಮಂಡ ಮಂಡ ಇದ್ದಿರಲ್ಲಕ ಗುಂಡ ಗಲ್ಲ ಮಂಡ ಮೂಗೆ ಎಟ್ ಚಂದ ಅವನು ಅನೆ ಕೋಡೇ ತಳಿ ಮಾರಿ ಮೇಲೆ ಕೈ ಎಡಸ್ತಾಳ್ರಿ ಮಡ ಮಳ ಗಡ್ಡ ಅತ್ತಕ್ಕೆ ತಿರ್ತಾವ್ ಒಂದ ವರ್ಷ ಟೈಮ್ ಕೊಡ್ತೀನಿ ಮಗನೇ ಅಬ್ಬುಟ ನಿನಗೆ ನಿಮ್ ಮಗನೇ ಅಂತ ನಿನಗೆ ಅಪ್ಪಂದನ ಅಪ್ಪ ನಾನು ಮಗ ಎಲ್ರಿ ಹಾ ಮತ್ತೆ ನೀವು ನೀವು ಒಂದೇ ಮೂಸಿ ಬಿಡ್ತೀನ್ರಿ ಹೌದು ಅದಕ್ಕೆ ಇರ್ಲಿ ಇರ್ಲಿ ಆ ಇಟತನ ಕಾರ್ಯಕ್ರಮ ಬಹಳ ಚಂದ ಆಗ್ಯಾವ ಆಗಯವಾ 얘는 ಏನು ನೀವು ಯೂಟ್ಯೂಬರ್ ಈ ಹೊತ್ತ ಮುಳಿಗೆ ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮ ನಾಣಿ ಹೌದೌದು ಹೊಟ್ಟೆ ಏನು ಬೇಡ ಏನು ಬೇಡ ಹಾನಿ ಮಾಡಿ ಮುಟ್ಟಿ ಹೇಳ್ತೀನಿ ಹಂಗಂದ್ರೆ ಬರ್ಲಿ ಹುಂಡ ಬಂಗಾರ ಏನು ಬೇಕಾಗಿಲ್ಲ ಪರಮಾತ್ಮ ಮಾರುತಿ ಕಾರ ಅರ್ಮದುಲಾ ಬಿ ಪೂಜಾರಿ ನಿನ್ನ ಮಗಳು ಮಹಾರಾಣಿ ಮಾರುತಿ ಕಾರ ಅರ್ಮದುಲಾ ಬಿ ಲಿಂಗೋ ನಿನ್ನ ಮಗಳು ಮಹಾರಾಣಿ ನೀ ಮನುಷ್ಯರ್ ಲೆಕ್ಕದಾಗ ರೀ ಯಾಕೆ ರೀ ಗೌಡ್ರ ಇರ್ಲಿ ಕುಂದ್ರು ಕುಂದರು ಕುರ್ಕುರಿ ಯಾಕೆ ಹಾಕ್ಯಾರಿ ಹೇಳಿ ಹೇಳಿ ಗೌಡ್ರ ಯಾವಾಗಲೂ ಹೇಳಿ ಹೆಂಗ್ರಿಪ್ಪ ನೋಡ್ರಿ ನಾವೇ ಶ್ಯಾಣಿಯರು ಅಂದ್ರೆ ನಡೆಯಲ್ಲ ಹೌದು ಹೌದಿಲ್ಲ ಹೌದು ಅವ ತಂದೆ ಅಂದಾನ ತಂದಿರಿ ನೀ ಮಗ ಇಲ್ರ ನಾ ಅಪ್ಪತ್ರ ಅಪ್ಪ ಅವತ್ ಮಗ ನೋಡ್ರಿ ಹಂಗ್ ಹುಚ್ಚರ್ ನಮ್ ನೀ ಮಾತಾಡ್ಬೇಡ ಅದಕ್ಕೆ ನಿನಗೆ ಹುಚ್ಚಿನ ಅವ ಮಗ ಆದ್ರೆ ಅವ್ನ ಮಗಳ್ ನಿನಗ ಏನ್ ಹತ್ತಾಳೋ ಮಗಳ ಹತ್ತಾಳ ಅವ್ನ ಮಗಳ ಮ್ಯಾಲ ಆಡಿಲ್ರಿ ನಮ್ಮ ತಂಗಿ ಮಗಳ ಮ್ಯಾಲ ಆಡಿಲ್ರಿ ಹಂಗ ಮಾತು ಹೊಳಸಬೇಡ ಗುಲಾಬಿ ಪರಕಾರ